ಕಿಲೋಮೀಟ್ರ್ ಅಂತ, 15 ಕಿಲೋಮೀಟ್ರ್ ಅಂತ ಇದೆ.
ಸರ್ ನಮಸ್ತೆ. ಈ ಮೆಟ್ಲಿಂಗ್ ರಸ್ತೆಗೆ ಗ್ರಾಮ ನಕ್ಷೆಗೆ ಸೇರಿದಂಥ ರೋಡ್ ಇದು. ಈ ರೋಡ್ಗೆ ಅಟ್ಯಾಚ್ ಆದಂಗೆ 2 ಎಕರೆ 25ಗುಂಟೆ ಜಾಗ. 2 ಎಕರೆ 25ಗುಂಟೆ ಜಾಗ ಇದು. ಮಟ್ಟ ಮಾಡಿ ಲೆವೆಲ್ ಮಾಡಿರೋದು ಒಂದು ಜಾಗ ನೋಡಿ. ಇದರಲ್ಲಿ ಉರುಳಿ ಐತೆ. ಇದೊಂದು ಪೀಸು, ಮೂರು ಪೀಸ್ ಬರ್ತದೆ. ಒಂದು ಪೀಸು 34.5 ಕುಂಟೆ, 34.5 ಕುಂಟೆ, ಮೂರು ಪೀಸು. ಟೋಟಲ್ಲು 2 ಎಕರೆ 25ಗುಂಟೆ ಬರ್ತದೆ ಜಾಗ. ನೀವು ಟೋಟಲ್ 2 ಎಕರೆ 25ಗುಂಟೆ ಬೇಕಾದರೂ ತಗೋಬೋದು. ಇಲ್ಲ ನಮಗೆ ಒಂದೇ ಪೀಸ್ ಸಾಕು ಅಂದರೆ, ಪೀಸ್ ಲೆಕ್ಕದಲ್ಲಿ ತಗೋತೀವಿ ಅಂದರೆ 34.5 ಕುಂಟೆನೂ ಕೊಡ್ತಾರೆ. ನೋಡಿ, ಜಾಗ ತುಂಬ ಚೆನ್ನಾಗಿದೆ, ಕೆಂಪು ಭೂಮಿ. ಕನಕಪುರ ಸಂಗಮ್ ರೋಡಿಂದ ಒಳಕ್ಕೆ ಮುಕ್ಕಾಲು ಕಿಲೋಮೀಟ್ರ್ ಜಾಗಕ್ಕೆ. ಜಾಗ ತುಂಬ ಚೆನ್ನಾಗಿದೆ. ಕನಕಪುರದಿಂದ 25 ಕಿಲೋಮೀಟ್ರ್ ಆಗುತ್ತೆ. 25 ಕಿಲೋಮೀಟ್ರ್ ಅಲ್ಲ, 15 ಕಿಲೋಮೀಟ್ರ್ ಆಗುತ್ತೆ ಕನಕಪುರದಿಂದ.
15.
ಕನಕಪುರದಿಂದ 15 ಕಿಲೋಮೀಟ್ರ್ ಆಗುತ್ತೆ. ಜಾಗ ತುಂಬ ಚೆನ್ನಾಗಿದೆ. ಬೆಂಗಳೂರಿಂದ 75 ಕಿಲೋಮೀಟ್ರ್ ಆಗುತ್ತೆ. ಎರಡು RTC ಬರ್ತದೆ. 1 ಎಕರೆ 12.5 ಕುಂಟೆ, 1 ಎಕರೆ 12.5 ಕುಂಟೆ, ಎರಡು RTC. Total 2 ಎಕರೆ 25ಗುಂಟೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ.
ಇದು ಅದು ಎಲ್ಲ ಇದು ಮಾಡಿ ಫಾರ್ಮರ್ಸ್ಗಳು ಆಗಿದೆ.
ಅಕ್ಕಪಕ್ಕ ಎಲ್ಲ ಬೆಂಗಳೂರವ್ರು ತಗೊಂಡು ಫಾರ್ಮ್ ಹೌಸ್ ಮಾಡಿದ್ದಾರೆ. ನೋಡಿ, ಇಲ್ಲಿ ಬೆಂಗಳೂರವ್ರು ತಗೊಂಡಲ್ಲಿ ಎಲ್ಲ ಲೆವೆಲ್ ಮಾಡಿ ಮಟ್ಟ ಮಾಡ್ತಾಯಿದ್ದಾರೆ ಗುಡ್ಡನ್ನು. ಜಾಗ ತುಂಬ ಚೆನ್ನಾಗಿದೆ ಮಾತ್ರ. 2 ಎಕರೆ 25ಗುಂಟೆ. ಜಾಗ ತುಂಬ ಚೆನ್ನಾಗಿದೆ.
ಸೂರ್ಯ ಕೂಡ ಕಡೆ ಅಂತ.
ಈಸ್ಟ್ ಫೇಸ್ ಬರ್ತದೆ, ವಾಸ್ತುವಾದ ಜಾಗ ಮಾತ್ರ.
ವಾಸ್ತವವಾಗೇ ಇದೆ.
ಈಸ್ಟ್ ಫೇಸ್ ಬರ್ತದೆ ಜಾಗ. ರೋಡ್ ಉದ್ದಕ್ಕೆ ನಿಮಗೆ ಒಂದು 250 ಅಡಿ ಬರ್ತದೆ ಜಾಗ. ರೋಡ್ ಉದ್ದಕ್ಕೆ 250 ಅಡಿ ಬರ್ತದೆ. ಮೂರು ಜನ ಬೇಕಾದ್ರೆ ತಗೋಬೋದು, ಇಬ್ಬರು ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು ಜಾಗನ. ತುಂಬ ಚೆನ್ನಾಗಿದೆ. ನಮಸ್ತೆ.